ಅಂಕೋಲಾ ಪಟ್ಟಣದಲ್ಲಿ ಶೈಕ್ಷಣಿಕ ಪ್ರೋತ್ಸಾಹಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಿವೃತ್ತ ಶಿಕ್ಷಕಿಯೊಬ್ಬರು ತನ್ನ ಶಿಷ್ಯನ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿ ವಿದೇಶದಿಂದ ತಂದ ವಾಚಿನ ನೈಜ ಕಥೆ ಹೇಳಿಸಿದ್ದು ಗುರು ಶಿಷ್ಯ ಪರಂಪರೆಗೆ ಮಾದರಿ ಎನ್ನುವಂತಿತ್ತು.
ಶಿಕ್ಷಣ ಕೇವಲ ಅಂಕಗಳಿಗೆ ಸೀಮಿತವಾಗಬಾರದು. ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು, ಗುರು ಹಿರಿಯರನ್ನು ಗೌರವಿಸುವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಲಲಕ್ಷ್ಮಿ ಪಾಟೀಲ್ ಹೇಳಿದರು. ಅವರು ದಿನಕರ ವೇದಿಕೆ ಅಂಕೋಲ ಇವರ ಆಶ್ರಯದಲ್ಲಿ ದಿವಂಗತ ಅಬ್ದುಲ್ಲಾ ಶೇಖ್ ಇವರ ಸ್ಮರಣಾರ್ಥ ಅವರ ಪುತ್ರ ರಫೀಕ್ ಶೇಖ್ ಅವರ ಪ್ರಾಯೋಜಕತ್ವದಲ್ಲಿ ಪಟ್ಟಣದ ಕೆಲ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೀಡಿದ ನೋಟ್ಬುಕ್ಗಳನ್ನು ವಿತರಿಸಿ ಮಾತನಾಡಿದರು.
ಡಾಕ್ಟರ್ ದಿನಕರ ಅಂತ ಹೇಳಿದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾಬ್ರಹ್ಮ. ಅವರಿಲ್ಲದೆ ಇದ್ರೆ ನಾನು ಈ ಒಂದು ಸ್ಟೇಜ್ನಲ್ಲಿ ನಿಂತು ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇರ್ಲಿಲ್ವೇನೋ. ಯಾಕಂತ ಹೇಳಿದ್ರೆ ಅಂಕೋಲಾದ ಗೋಖಲೆ ಸೆಂಟನರಿ ಕಾಲೇಜಿನಲ್ಲಿ, ಕೆನರಾ ಬ್ಯಾಂಕ್ ಟ್ರಸ್ಟಿನ ಗೋಖಲೆ ಸೆಂಟನರಿ ಕಾಲೇಜಿನಲ್ಲಿ ಕಲಿತಂತ ಒಬ್ಬ ವಿದ್ಯಾರ್ಥಿನಿ ನಾನು. ಅದೇ ರೀತಿ ಇದೇ ಒಂದು ಸ್ಥಳದಲ್ಲಿ, ಈ ಒಂದು ಸಭಾಂಗಣದಲ್ಲಿ ಕಳೆದ ವರ್ಷನೂ ಮಾಡಿದ್ದಾರೆ, ಅದಕ್ಕೆ ಹೋದ ವರ್ಷನೂ ಮಾಡಿದ್ದಾರೆ. ಅದರಲ್ಲೂ ಇವತ್ತು ಏನು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ, ತುಂಬಾ ಅರ್ಥಪೂರ್ಣ. ಯಾಕಂತ ಹೇಳಿದ್ರೆ ಗುರು ಶಿಷ್ಯರ ಸಮ್ಮಿಲನ, ಗುರು ಶಿಷ್ಯರಿಗೆ ಇಬ್ಬರು. ಯಾಕಂತ ಹೇಳಿದ್ರೆ ತನಗೆ ವಿದ್ಯೆಯನ್ನ ನೀಡಿದಂತ ಗುರುವನ್ನ ಸ್ಮರಿಸುವುದು ತುಂಬಾ ಒಂದು ಪುಣ್ಯದ ಕೆಲಸ. ಅದರಲ್ಲೂ ಗುರುಗಳಿಗೆ ಏನೇ ಯಾವುದೇ ಇಲಾಖೆ ಆಗಲಿ, ಇಲಾಖೇತರ ಸಂಸ್ಥೆಗಳಾಗಲಿ, ಏನೇ ಒಂದು ಸನ್ಮಾನವನ್ನ ಮಾಡಿದ್ರು ಅದು ಅದಕ್ಕಿಂತ ಮಿಗಿಲಾದದ್ದು ಸನ್ಮಾನ ಅಂತ ಹೇಳಿದ್ರೆ ತನ್ನ ಒಂದು ಶಿಷ್ಯ. ಅದು ಅವರ ಇಳಿ ವಯಸ್ಸಿನಲ್ಲಿ ಅವರ ಮಕ್ಕಳು ದೊಡ್ಡವರಾಗಿ ನೌಕರಿಯನ್ನ ಹತ್ತುವಂತ ಒಂದು ಸಂದರ್ಭದಲ್ಲಿಯೂ ತನಗೆ ವಿದ್ಯಾರ್ಜನೆಯನ್ನ ನೀಡಿದಂತ ಈ ಗುರುವನ್ನ, ಗುರುಮಾತೆಯನ್ನ ಅವರು ಸ್ಮರಿಸಿದ್ದು ತುಂಬಾ ನನಗೆ ಖುಷಿಯನ್ನ ಕೊಡ್ತದೆ. ಅದರಿಂದ ಅಭಿನಂದಿಸಿ.
ನಿವೃತ್ತ ಶಿಕ್ಷಕಿ ಶಿವಮ್ಮ ನಾಯ್ಕ್ ಮತ್ತು ಅವರದೇ ವಿದ್ಯಾರ್ಥಿಯಾಗಿದ್ದ ಸದ್ಯ ವಿದೇಶದಲ್ಲಿ ಉದ್ಯಮಿಯಾಗಿರುವ ರಫೀಕ್ ಶೇಖ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನಿತರಾದ ಶಿವಮ್ಮ ನಾಯ್ಕ್ ಮಾತನಾಡಿ, ನಾವು ಕಲಿಸಿದ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ತಲುಪಿದಾಗ ಮತ್ತು ನಮ್ಮನ್ನು ಗುರುತಿಸಿ ಗೌರವಿಸಿದಾಗ ನಾವು ಮಾಡಿದ ವೃತ್ತಿಯ ಸಾರ್ಥಕತೆ ಮೂಡುತ್ತದೆ. ರಫೀಕ್ ಶೇಖ್ ಉತ್ತಮ ವಿದ್ಯಾರ್ಥಿಯಾಗಿದ್ದ, ಈಗಲೂ ಅದೇ ಗುಣಗಳಿಂದ ಎಲ್ಲರಿಗೂ ಮಾದರಿ ಎಂದರು.
ಅವನಂತ ವಿದ್ಯಾರ್ಥಿ ಸಿಗೋದು ಬಹಳ ಕಷ್ಟ. ಪ್ರತಿ ಸಲ ಅಲ್ಲಿಂದ ಬಂದಾವಾಗ ನನಗೆ ಭೇಟಿಯಾಗೇ ಹೋಗ್ತಾನೆ. ಒಂದ್ಸಲ ಏನಾಗಿತ್ತಂದ್ರೆ, ನಾವು ಕೊಟ್ಟು ರಿಟೈರ್ಡ್, ಈಗ ನಮ್ಗೆ ವಾಚ್ ಬೇಕಂದಿಲ್ಲ, ಆದ್ರೆ ನನ್ನ ವಿದ್ಯಾರ್ಥಿ ತಂದು ಕೊಟ್ಟಾಗ ಅಷ್ಟು ಖುಷಿ ಆಯ್ತು. ಪ್ರತಿ ಸಲ ಬಂದಾವಾಗ ನನಗೆ ಭೇಟಿಯಾಗಿ ನಾ ಬರ್ಲಿ ನಿಮ್ಮ ಮನೆಗೆ ಕೇಳ್ಕೊಂಡು, ಈಗ ಮೊನ್ನೆ ಬಂದು ನಿಮ್ಗೆ ಕರ್ಕೊಂಡು ಬರ್ಲಿಕ್ಕೆ ಕಾರ್ ತಗೊಂಡು ಬೇಡ, ನಾನು ರಿಕ್ಷಾ ಮೇಲೆ ಬರ್ತೇನೆ. ಇಂಥ ವಿದ್ಯಾರ್ಥಿಗಳು ಸಿಗೋದು ಬಹಳ ನಮಗೆ ಸಾರ್ಥಕ. ಒಂದು ವಿದ್ಯಾರ್ಥಿ ಆದ್ರೂ ನನ್ನನ್ನು ಇಷ್ಟು ಗೌರವಿಸ್ತಾನಲ್ಲ ಅಂತ ಬಹಳ ಖುಷಿ ಆಯ್ತು.
ನನಗೆ ಇಷ್ಟು ಗೌರವ.
ರಫೀಕ್ ಶೇಖ್ ಮಾತನಾಡಿ, ನನ್ನಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ತುಂಬಿದ ಶಿಕ್ಷಕಿಯನ್ನು ಅವರ ಹುಟ್ಟುಹಬ್ಬದ ದಿನವೇ ಸನ್ಮಾನಿಸಿ ಗೌರವಿಸಲು ಅವಕಾಶ ಸಿಕ್ಕಿರುವುದು ಇದೊಂದು ಸೌಭಾಗ್ಯವೇ ಸರಿ. ಕಳೆದ ವರ್ಷಗಳಿಂದ ಉತ್ತಮ ಕಾರ್ಯಗಳಿಂದ ಮನೆ ಮಾತಾಗಿರುವ ದಿನಕರ ವೇದಿಕೆ ಇಂತಹ ಅಪೂರ್ವ ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಡೆಯಲು ಕಲಿಸಿದ ಗುರುಗಳನ್ನು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ದಿನಕರ ವೇದಿಕೆ ಅಧ್ಯಕ್ಷ ರವೀಂದ್ರ ಕೇಣಿ ಮಾತನಾಡಿ, ಮನುಷ್ಯ ತಾನು ಮಾಡುವ ಸೇವೆ ಕೊಡುಗೆಗಳ ಮುಖಾಂತರ ಗುರುತಿಸಿಕೊಳ್ಳಬೇಕೇ ಹೊರತು ಪ್ರಚಾರದಿಂದಲ್ಲ. ರಫೀಕ್ ಶೇಖ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾಳಜಿ ಹೊಂದಿದವರು. ಅವರ ಕಾರ್ಯಕ್ಕೆ ದಿನಕರ ವೇದಿಕೆ ಅಭಿನಂದಿಸುತ್ತದೆ ಎಂದರು. ಸುಮಾರು 45 ವರ್ಷಗಳ ಹಿಂದೆ ಏಳನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಗ್ರೂಪ್ ಫೋಟೋ ಕಾರ್ಯಕ್ರಮವಿತ್ತು. ವಿದ್ಯಾರ್ಥಿಯೋರ್ವ ತನ್ನ ಕೈಗೆ ವಾಚು ಇಲ್ಲ ಎಂದು ಫೋಟೋ ಸೆಷನ್ಗೆ ಬಾರದೆ ಬೇಸರದಿಂದ ದೂರದಲ್ಲಿ ನಿಂತಿದ್ದ ಎನ್ನಲಾಗಿದ್ದು, ಇದನ್ನು ಗಮನಿಸಿದ ಶಿಕ್ಷಕಿ ಶಿವಮ್ಮ ನಾಯ್ಕ್ ಅವರು ತಮ್ಮ ಕೈಯಲ್ಲಿರುವ ವಾಚನ್ನೇ ಆ ಹುಡುಗನಿಗೆ ಕೈಗೆ ಕಟ್ಟಿ ಗ್ರೂಪ್ ಫೋಟೋಗೆ ನಿಲ್ಲಿಸಿದ್ರು. ಆ ವಿದ್ಯಾರ್ಥಿ ಮುಂದೆ ಇಂಜಿನಿಯರಿಂಗ್ ಶಿಕ್ಷಣ ಕಲಿತು ವಿದೇಶದಲ್ಲಿ ದೊಡ್ಡ ವಾಣಿಜ್ಯೋದ್ಯಮಿಯಾದ. ಆ ವಿದ್ಯಾರ್ಥಿ ಸ್ವದೇಶಕ್ಕೆ ಬಂದಾಗ ಶಿಕ್ಷಕಿ ಶಿವಮ್ಮ ನಾಯ್ಕ್ ಅವರ ವಿಳಾಸ ಪತ್ತೆ ಹಚ್ಚಿ ಅವರ ಮನೆಗೆ ಹೋಗಿ ಅವರಿಗೆ ಒಂದು ವಾಚನ್ನ ಕೊಡುಗೆಯಾಗಿ ನೀಡಿ ಅವರ ಆಶೀರ್ವಾದ ಪಡೆದ. ವಾಚಿನ ಈ ನೈಜ ಕಥೆಯನ್ನು ಶಿವಮ್ಮ ನಾಯ್ಕ್ ವೇದಿಕೆಯಲ್ಲಿ ನೆನೆಸಿಕೊಂಡು ಭಾವುಕರಾದರೆ ನೆರೆದವರು ಗುರು ಶಿಷ್ಯ ಸಂಬಂಧಕ್ಕೆ ತಲೆದೂಗಿದ್ರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.